ಸ್ನೇಹಿತರೆ, welcome back to my channel. ಇದರಿಂದ ವಿಡಿಯೋದಲ್ಲಿ ಅಗಸೆ ಬೀಜದಿಂದ ಮಾಡುವಂತಹ ಚಟ್ನಿ ಪುಡಿಯನ್ನು ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಅಗಸೆ ಬೀಜದ ಬೆನಿಫಿಟನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ನಾನು ತೊಗೊಂಡಿರೋದು ಇನ್ನೂರು ಗ್ರಾಮಷ್ಟು ಅಗ ಅಗಸೆ ಬೀಜ, ಕೆಂಪು ಬ್ಯಾಡಗಿ ಮೆಣಸಿನಕಾಯಿ, ಒಣಗಿದಂತಹ ಕರಿಬೇವು, ಕಡಲೆಬೇಳೆ ಬೇಕು, ಅರಿಶಿಣದ ಪುಡಿ, ಇಂಗು, ಬೆಳ್ಳುಳ್ಳಿ, ಬೆಲ್ಲ ಮತ್ತು ಉಪ್ಪು, ಜೀರಿಗೆ ಇಷ್ಟು ಬೇಕಾಗುತ್ತೆ. ಮೊದಲಿಗೆ ನಾವು ಅಗಸೆ ಬೀಜವನ್ನು ಏನಕ್ಕೆ ಬಳಸ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಾರಣ ಏನಂದರೆ ಇದರಲ್ಲಿ ಜಿಂಕ್ ಇರ್ಬೋದು, ಮ್ಯಾಗ್ನೀಷಿಯಮ್ ಇರ್ಬೋದು, ವಿಟಮಿನ್ ಇ ಇರ್ಬೋದು ಮತ್ತು ಕ್ಯಾಲ್ಶಿಯಮ್ ಇರ್ಬೋದು ಹೆಚ್ಚಾಗಿ ಇರೋದ್ರಿಂದ ಏರ್ ಗ್ರೋತಿಗೆ ತುಂಬ ಒಳ್ಳೆಯದು. ಮತ್ತು ನಮ್ಮಲ್ಲಿ ಏನಾದರೂ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ, ಅಂದರೆ ಫ್ಯಾಟ್ ಇದ್ದರೆ, ಅಥವಾ ಮೈ ಮೈಯಲ್ಲೆಲ್ಲ ಗಂಟು ಗಂಟು ಇರುತ್ತೆ ನೋಡಿ, ಎಲ್ಲಿ ಪ್ರೋಕೋಮಿಯಾ ಅಂತ ಹೇಳ್ತಾರೆ, ಆ ರೀತಿಯ ಒಂದು ಗಡ್ಡೆಗಳನ್ನೇನಾದರೂ ಇದ್ದರೆ ಅದನ್ನೆಲ್ಲ ಕರಗಿಸುವಂತಹ ಶಕ್ತಿ ಈ ಅಗಸೆ ಬೀಜಕ್ಕಿರೋದ್ರಿಂದ ಮತ್ತು ಇದು ಉಷ್ಣವನ್ನು ನಮ್ಮ ದೇಹದಲ್ಲಿ ಕಾಪಾಡೋದ್ರಿಂದ ಚಳಿಗಾಲದಲ್ಲಿ ನಮಗೆ ಇದನ್ನು ತಿನ್ನೋದ್ರಿಂದ ಉಷ್ಣವನ್ನು, ದೇಹವನ್ನು ಉಷ್ಣವಾಗಿಡುತ್ತೆ ಮತ್ತು ಬೇಸಿಗೆ ಟೈಮಲ್ಲಿ ತಿನ್ನೋದ್ರಿಂದ ದೇಹವನ್ನು ತಂಪಾಗಿಡುತ್ತೆ. ಈ ರೀತಿ ಒಂದು ಬ್ಯಾಲೆನ್ಸನ್ನು ಮಾಡುವಂತಹ, ಹವಾಮಾನವನ್ನು ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿ ಅಗಸೆ ಬೀಜಕ್ಕೆ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಅಗಸೆ ಬೀಜವನ್ನು ನಾವು ಬಾಯ್ಲ್ ಮಾಡಿ ತಲೆಗೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಇರ್ಬೋದು ಅಥವಾ ಸ್ಪ್ಲಿಟ್ ಹೇರ್ ಇರ್ಬೋದು, ಇದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಏರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಡ ತಿನ್ನೋದ್ರಿಂದ ನಾವು ಮೋಷನ್ ಪ್ರಾಬ್ಲಮ್ ಇರೋರು, ಡೈಜೆಷನ್ ಪ್ರಾಬ್ಲಮ್ ಇರೋರಿಗೆ ಇದು ತುಂಬ ಒಳ್ಳೆಯದು. ಆದಷ್ಟು ಇದನ್ನು ಹೆಚ್ಚಾಗಿ ಚಟ್ನಿ ಪುಡಿಯ ರೂಪದಲ್ಲಿ ಸ್ವಲ್ಪ ಮೊಸರನ್ನು ಹಾಕಿ ಅಥವಾ ನೀವು ಹಾಗೆ ಮಜ್ಜಿಗೆಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಮಜ್ಜಿಗೆಗೆ ಹಾಕ್ಕೊಂಡು ಕುಡಿಯೋದ್ರಿಂದನೂ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಎಲ್ಲ ಒಂದು ರೇಷನ್ ಅಂಗಡಿಗಳು ಅಥವಾ ಬೂಸಾ ಅಂಗಡಿಗಳು ಅಂತ ಹೇಳ್ತೀವಲ್ವ, ಸ್ಟೇಷನರಿ ಶಾಪ್ಗಳಲ್ಲಿ ಸಿಗುತ್ತೆ. ಇದನ್ನು ನೀವು ಆಯುರ್ವೇದಿಕ್ಕಾಗಿ ಬಳಸೋದ್ರಿಂದ ಬಹಳ ಒಳ್ಳೆಯದು. ಮಜ್ಜಿಗೆಗೆ ಹಾಕೋರು ಈ ಅಗಸೆ ಬೀಜವನ್ನು ಸ್ವಲ್ಪ ಉಗುರು ಬೆಚ್ಚಗೆ ಫ್ರೈ ಮಾಡಿ ಅದನ್ನು ಪೌಡ್ರ್ ಮಾಡಿಟ್ಕೊಂಡು ಜೀರಿಗೆ ಪೌಡ್ರು ಮತ್ತು ಇದನ್ನು ಎರಡನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಬಹಳ ಒಳ್ಳೆಯದು. ಮೊದಲಿಗೆ ಅಗಸೆ ಬೀಜವನ್ನು ಲೋ ಫ್ಲೇಮಲ್ಲಿ ಕಬ್ಬಿಣದ ಬಾಣಲಿಯಲ್ಲಿ ನೀವು ಫ್ರೈ ಮಾಡಬೇಕಾಗುತ್ತೆ. ಸಿಲ್ವರ್ ಬಾಣಲಿ ಅಥವಾ ನಾನ್ ಸ್ಟಿಕ್ ಪ್ಯಾನ್ ಆ ಥರದ್ದು ಬೇಡ, ಕಬ್ಬಿಣದ ಬಾಣಲಿ ಬರುತ್ತಲ್ಲ ಅದರಲ್ಲಿ ಉಗುರು ಬೆಚ್ಚಗೆ ಇಟ್ಕೊಂಡು ಅದನ್ನು ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಕಮ್ಮನ ವಾಸನೆ ಬರಬೇಕು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಬಂದರೆ ಸಾಕು. ಅಷ್ಟು ಫ್ರೈ ಮಾಡಿಟ್ಕೊಳ್ಳಿ. ಇದನ್ನು ಫ್ರೈ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ಡೈಲಿ ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಗೆ ತಿನ್ಕೊಂತನೂ ಇರ್ಬೋದು, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಇದನ್ನು ಈ ರೀತಿ ಲೋ ಫ್ಲೇಮಲ್ಲಿ ಆದಷ್ಟು ಫ್ಲೇಮ್ನ ಒಂದು ಹತ್ತು ನಿಮಿಷ ಬಾಣಲಿ ಬಿಸಿ ಆದ ತಕ್ಷಣ ಆಫ್ ಮಾಡಿಬಿಟ್ಟು ಸ್ಟವ್ನ ಅದರಲ್ಲಿ ನೀವು ಅಗಸೆ ಬೀಜವನ್ನು ಹಾಕಿ ಫ್ರೈ ಮಾಡಿಬಿಟ್ಟು ಅದು ಸ್ವಲ್ಪ ಒಣಗ ತಣ್ಣಗಾಗ ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಬಿಸಿ ಇದ್ದಾಗಲೇ ನೀವು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡೋಕ್ಕೆ ಹಾಕಬೇಡಿ. ನಂತರ ನೀವು ಉಳಿದಂತಹ ಯಾವುದೇ ಒಂದು ಇಂಗ್ರೀಡಿಯೆಂಟ್ಸನ್ನು ಫ್ರೈ ಮಾಡೋದು ಬೇಡ, ಅಗಸೆ ಬೀಜ ಮಾತ್ರ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅಥವಾ ನೀವು ಪೌಡ್ರ್ ಜಾರನ್ನು ತೊಗೊಂಡು ಜೀರಿಗೆ, ಬೆಳ್ಳುಳ್ಳಿ, ಬೆಲ್ಲ, ಬೆಲ್ಲದ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸ್ವೀಟು ನಮಗೆ ಆದಷ್ಟು ಕಡಿಮೆ ಇರಲಿ ಅನ್ನೋರು, ಅಂದರೆ ಖಾರ ಜಾಸ್ತಿ ಇಷ್ಟಪಡೋರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲವನ್ನು ಜಾಸ್ತಿ ಹಾಕ್ತಾ ಇದ್ದೇನೆ. ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬೇಕಾದವರು ಹಾಕ್ಕೊಳ್ಳಿ. ಕೆಲವರು ಚಾತುರ್ಮಾಸ ಇರ್ಬೋದು ಅಥವಾ ಸುಬ್ರಹ್ಮಣ್ಯನಿಗೆ ಏನಾದರೂ ಹರಕೆ ಹೊತ್ತಿರೋರು ಇರ್ಬೋದು, ವ್ರತ ಹಿಡ್ದಿರೋರು ಬೆಳ್ಳುಳ್ಳಿಯನ್ನು ಯೂಸ್ ಮಾಡೋದಿಲ್ಲ, ಅಂಥವ್ರು ನೋಡಿ ಹಾಕ್ಕೊಳ್ಳಿ. ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಸಿದಿಕ್ಕಿನ್ನ ಒಣಗಿಸ್ಬಿಟ್ಟಿದ್ದೀರ ಅಥವಾ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಒಳ್ಳೆಯದು. ನಾನು ಒಣಗಿರೋ ಕರಿಬೇವು ಸೊಪ್ಪನ್ನು ಹಾಕಿ ಹಾಕಿರೋದ್ರಿಂದ ಫ್ರೈ ಮಾಡ್ತಾ ಇಲ್ಲ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಹಿಂಗನ್ನು ಸ್ವಲ್ಪ ಹಾಕ್ಕೊಳ್ಳಿ. ನೀವು ಹಾಲಿಂಗಾರು ಬಳಸ್ಬೋದು, ಮಡ್ಡಿಂಗಾರು ಬಳಸ್ಬೋದು. ನಂತರ ನಿಮಗೆ ಕಲರ್ ಬೇಕಂದಲ್ಲಿ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಇದು ಬ್ಲ್ಯಾಕ್ ಕಲರ್ ಬರೋದ್ರಿಂದ ಅಗಸೆ ಬೀಜದ ಚಟ್ನಿ ಪುಡಿ ಸ್ವಲ್ಪ ಕಲರಿಂಗೋಸ್ಕರ ನಾನು ಅರಿಶಿನ ಪುಡಿ ಸ್ವಲ್ಪ ಒಂದು ಪಿಂಚಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅಗಸೆ ಬೀಜ, ಅದನ್ನು ಹಾಕಿ ಮಿಕ್ಸ್ ಜಾರಲ್ಲಿ ಈ ರೀತಿ ಪೌಡ್ರು ಮಾಡ್ಕೊಳ್ಳಿ. ನಿಮಗೆ ತರ್ತರಿಯಾಗಿ ಪೌಡ್ರು ಬೇಕಂದರೆ ತರ್ತರಿಯಾಗಿ ಮಾಡ್ಕೊಳ್ಳಿ, ಅಥವಾ ತುಂಬ ನೈಸ್ ನುಣ್ಣಗೆ ಪೇಸ್ಟ್ ಬೇಕಂದರೆ, ಪೌಡ್ರು ಬೇಕು ಅಂದರೆ ನೀವು ಆ ರೀತಿಯೂ ಕೂಡ ಮಾಡ್ಕೋಬಹುದು. ಮಾಡಿಕೊಂಡು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ. ಇದಿಷ್ಟು ತಣ್ಣಗಾಗಬೇಕು. ತಣ್ಣಗಾದಮೇಲೆ ನೀವು ಏರ್ ಕಂಟೈನರ್ ಡಬ್ಬಿಲಿ ತುಂಬಿಡಿ, ಬಹಳ ಒಳ್ಳೆಯದು. ಬೇಕಂದಲ್ಲಿ ಇದಕ್ಕೆ ನೀವು ಅಗಸೆ ಬೀಜ ಚಟ್ನಿ ಪುಡಿಗೆ ಸ್ವಲ್ಪ ಕೊಬ್ಬರಿಯನ್ನು ಕೂಡ ನೀವು ಬಳಸ್ಬೋದು. ಕೊಬ್ಬರಿ ಬೇಡ ಅಂದವರು ನೀವು ಬರೀ ಡೈರೆಕ್ಟಾಗಿ ಅಗಸೆ ಬೀಜವನ್ನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ಆದರೆ ಕೊಬ್ಬರಿ ಹಾಕೊಳೋದ್ರಿಂದ ನೀವು ಒಂದು ಅಥವಾ ಒಂದೂವರೆ ತಿಂಗಳೊಳಗಡೆ ಖಾಲಿ ಮಾಡಬೇಕು. ಬರೀ ಅಗಸೆ ಬೀಜವನ್ನು ಹಾಕಿದ್ರೆ ನೀವು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬೋದು. ಇದು ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.